ಜಗತ್ತಿನ ಪ್ರಾಚೀನ ನಾಗರಿಕತೆಗಳು. ಪ್ರೀತಿಯ ಎಂಟನೇ ತರಗತಿಯ ವಿದ್ಯಾರ್ಥಿಗಳೇ, ಇವತ್ತು ಅಧ್ಯಾಯ ನಾಲ್ಕು ಅಧ್ಯಾಯ ನಾಲ್ಕು ಜಗತ್ತಿನ ಪ್ರಾಚೀನ ನಾಗರಿಕತೆಗಳು. ಈ ಅಧ್ಯಾಯವನ್ನು ನಾವು ಇವತ್ತಿನ ಅವಧಿಯಲ್ಲಿ ಅಭ್ಯಾಸ ಮಾಡೋಣ. ನಾನು N.G.Marate ಸಂಕ್ಷಿಪ್ತವಾಗಿ ಈ ಒಂದು ಅಧ್ಯಾಯವನ್ನು ತಿಳಿಸಿಕೊಡಲು ಪ್ರಯತ್ನ ಮಾಡುತ್ತೇನೆ. ಸಿಂಧೂ ಕಣಿವೆ ನಾಗರಿಕತೆಯಂತೆಯೇ ಜಗತ್ತಿನ ವಿವಿಧ ಕಡೆಗಳಲ್ಲಿ ಜಗತ್ತಿನ ಪ್ರಾಚೀನ ನಾಗರಿಕತೆಗಳು ಕಂಡುಬಂದವು. ಸಿಂಧೂ ಕಣಿವೆ ಪ್ರದೇಶ ಈಗಾಗಲೇ ನಿಮಗೆ ಗೊತ್ತಿದೆ, ಸಿಂಧೂ ನಾಗರಿಕತೆ ಗೊತ್ತಿದೆ. ಸಿಂಧೂ ಕಣಿವೆ ನಾಗರಿಕತೆಯಂತೆಯೇ ಜಗತ್ತಿನ ವಿವಿಧ ಕಡೆಗಳಲ್ಲಿ ನಾಗರಿಕತೆಗಳು ಕಂಡುಬಂದವು. ಇದರ ಸಮಕಾಲೀನ ಸಂದರ್ಭದಲ್ಲಿ ನಾವು ಕೆಲವು ನಾಗರಿಕತೆಗಳು ಉದಯವಾಗಿದ್ದನ್ನು ನಾವು ಇಲ್ಲಿ ಕಾಣುತ್ತೇವೆ. ಅವುಗಳೆಂದರೆ ಈಜಿಪ್ಟ್ ನಾಗರಿಕತೆ, ಎರಡು ಮೆಸಪಟೋಮಿಯಾ ನಾಗರಿಕತೆ, ಮೂರು ಚೀನಾ ದೇಶದ ನಾಗರಿಕತೆ. ಈಗ ನಾವು ಈಜಿಪ್ಟ್ ನಾಗರಿಕತೆಯನ್ನು ಅಭ್ಯಾಸ ಮಾಡೋಣ. ಈಜಿಪ್ಟ್ ನಾಗರಿಕತೆ ಸಾಮಾನ್ಯವಾಗಿ ಎಲ್ಲ ನಾಗರಿಕತೆಗಳು ನದಿ ಬಯಲು ಪ್ರದೇಶಗಳಲ್ಲಿ ಹುಟ್ಟಿಕೊಂಡಿವೆ. ಏಕೆ ನದಿ ಬಯಲು ಪ್ರದೇಶಗಳಲ್ಲಿ ನೀರಾವರಿಗೆ ಬೇಕಾದ ನೀರು ಸಿಗುತ್ತದೆ, ಅಂದರೆ ಕೃಷಿ ಮಾಡಲು ನೀರು ಸಿಗುತ್ತದೆ, ಹೊಲಗದ್ದೆಗಳಿಗೆ ನೀರು ಸಿಗುತ್ತದೆ, ಪ್ರಾಣಿಗಳಿಗೆ ಮತ್ತು ಪಕ್ಷಿಗಳಿಗೆ ದಿನನಿತ್ಯ ಬಳಕೆಗೆ ಬೇಕಾದ ನೀರು ಸಿಗುತ್ತದೆ. ಆದ್ದರಿಂದ ಎಲ್ಲ ನಾಗರಿಕತೆಗಳು ನದಿ ಬಯಲು ಪ್ರದೇಶಗಳಲ್ಲಿ ಹುಟ್ಟಿಕೊಂಡಿವೆ. ಈಜಿಪ್ಟ್ ನಾಗರಿಕತೆ ಇಲ್ಲಿ ಹರಿಯುವ ನೈಲ್ ನದಿಯಿಂದಾಗಿ ಇಲ್ಲಿ ಹುಟ್ಟಿಕೊಂಡಿತು. ಅಂದರೆ ಈಜಿಪ್ಟ್ ದೇಶದಲ್ಲಿ ನೈಲ್ ನದಿ ಹರಿಯುತ್ತದೆ, ಅಲ್ಲಿ ನೈಲ್ ನದಿ ಪ್ರದೇಶದಲ್ಲಿ ಈಜಿಪ್ಟ್ ನಾಗರಿಕತೆ ಹುಟ್ಟಿಕೊಂಡಿದೆ. ಇಲ್ಲಿ ದೊರೆತಿರುವಂತಹ ಅವಶೇಷಗಳು ಈಜಿಪ್ಟಿನ ಗತವೈಭವವನ್ನು ಸಾರಿ ಹೇಳುತ್ತವೆ. ಹಾಗಾದರೆ ಇಲ್ಲಿ ದೊರೆತಿರುವಂತಹ ಅವಶೇಷಗಳು ಯಾವುವು? ಅಗಾಧವಾದಂತಹ ಪಿರಾಮಿಡ್ಡುಗಳು. ಈಜಿಪ್ಟ್ ದೇಶವೆಂದರೆ ಪಿರಾಮಿಡ್, ಪಿರಾಮಿಡ್ಡು ಈಜಿಪ್ಟ್ ದೇಶದಲ್ಲಿದೆ. ಇಲ್ಲಿಯ ಮೂರ್ತಿ ಶಿಲ್ಪಗಳು ಮತ್ತು ಈಜಿಪ್ಟ್ ದೇಶದಲ್ಲಿಯ ದೇವಾಲಯಗಳು ಮತ್ತು ಇಲ್ಲಿಯ ಬರಹಗಳು ಈ ದೇಶದ ಈಜಿಪ್ಟ್ ದೇಶದ ಸಂಸ್ಕೃತಿ ಹಾಗೂ ಆ ದೇಶದ ಚರಿತ್ರೆಯನ್ನು ನಮಗೆ ಸಾರಿ ಹೇಳುತ್ತವೆ. ಈಜಿಪ್ಟಿಯನ್ನರ ಕೊಡುಗೆಗಳು. ಇವರ ಕೊಡುಗೆಗಳು ಏನು? ಈಜಿಪ್ಟ್ ದೇಶದವರು ಉತ್ತಮ ಕೃಷಿಕಾರರಾಗಿದ್ದರು. ಉತ್ತಮ ಕೃಷಿಕಾರರು. ಕೃಷಿ ಹಾಗೂ ನೀರಾವರಿಯ ಬಗ್ಗೆ ಅಪಾರವಾದಂಥ ತಿಳುವಳಿಕೆ ಈಜಿಪ್ಟ್ ದೇಶದವರಿಗೆ ಇತ್ತು. ಇವರು ಸಮಯ ಮಾಪನ ಮಾಡಲು ಒಂದು ಕ್ಯಾಲೆಂಡರನ್ನು ಕಂಡುಹಿಡಿದರು. ಇವರು ಕಂಡುಹಿಡಿದಿರತಕ್ಕಂಥ ಬರವಣಿಗೆ ಸಣ್ಣ ಸಣ್ಣ ಚಿತ್ರಗಳನ್ನು ಹೊಂದಿದ್ದು ಸಂಕೇತಗಳ ಭಾಷೆಯಾಗಿದೆ. ಇವರ ಈ ಒಂದು ಬರವಣಿಗೆಗೆ ಏನೆಂದು ಕರೆಯುತ್ತೇವೆ? ಹೇರೋಗ್ಲೆಪಿಕ್ಸ್. ಹೀರೋಗ್ಲೆಪಿಕ್ಸ್ ಎಂದು ಕರೆಯುತ್ತಾರೆ. ಹೇರೋಗ್ಲೆಪಿಕ್ಸ್ ಎಂದರೆ ಪವಿತ್ರ ಬರವಣಿಗೆಯಾಗಿದೆ. ಇದು ಸಣ್ಣ ಸಣ್ಣ ಚಿತ್ರಗಳಿಂದ ಕೂಡಿದಂಥ ಒಂದು ಬರವಣಿಗೆಯಾಗಿದೆ. ಈಗ ನಾವು ಈಜಿಪ್ಟ್ ದೇಶದ ನೈಲ್ ನದಿ ಕಣಿವೆ ಬಗ್ಗೆ ತಿಳಿದುಕೊಳ್ಳೋಣ. ಇತ್ತು ಮಳೆಗಾಲದಲ್ಲಿ ಮಳೆ ನೀರಿನಿಂದ ಇದು ತುಂಬಿ ಹರಿಯುತ್ತಿತ್ತು. ನೈಲ್ ನದಿಯು ಕಣಿವೆಯನ್ನು ಕೆರೆಯನ್ನಾಗಿಸುತ್ತಿತ್ತು. ಅಂದರೆ ಮಳೆಗಾಲದಲ್ಲಿ ಮಳೆ ನೀರಿನಿಂದ ಎಲ್ಲ ಕಣಿವೆಗಳು ತುಂಬಿ ಅವು ಕೆರೆಯ ಹಾಗೆ ಕಾಣುತ್ತಿದ್ದವು. ನೈಲ್ ನದಿಯು ಹರಿಯುವಾಗ ಜೇಡಿಮಣ್ಣು, ಉತ್ತಮವಾದಂಥ ಜೇಡಿಮಣ್ಣನ್ನು ಹೊತ್ತು ತಂದು ಹೊಲಗದ್ದೆಗಳಿಗೆ, ತಗ್ಗು ದಿಣ್ಣೆ ಇರುವ ಜಾಗಕ್ಕೆ ತಂದು ಹಾಕುತ್ತಿತ್ತು. ಅಂದರೆ ನೀರಿನ ಜೊತೆಯಲ್ಲಿ ಉತ್ತಮವಾದ ಕೃಷಿಗೆ ಬೇಕಾದ ಜೇಡಿಮಣ್ಣು ಹರಿದು ಬರುತ್ತಿತ್ತು. ಇದು ತಗ್ಗು ದಿಣ್ಣೆಗಳಿಗೆ ಹಾಕುತ್ತಿತ್ತು. ಇದರಿಂದ ಅದು ತಗ್ಗು ದಿಣ್ಣೆಗಳು ತುಂಬಿ ಕೃಷಿಗೆ ಅನುಕೂಲವಾಗುತ್ತಿತ್ತು. ಇದರಿಂದ ಹುಲ್ಲುಗಾವಲುಗಳು ಸಮೃದ್ಧವಾದವು. ಹುಲ್ಲುಗಳು ಬೆಳೆಯಲು ಇದು ಸಮೃದ್ಧವಾದವು. ಅಂದರೆ ಹುಲ್ಲುಗಳು ಬೆಳೆಯಲು ಈ ಮಣ್ಣು ಫಲವತ್ತಾದಂಥ ಒಂದು ಮಣ್ಣು. ನೂರಾರು ಜನರಿಂದ ಆಗದ ಕೆಲಸ ನೈಲ್ ನದಿ ಒಂದು ಮಾಡುತ್ತಿತ್ತು. ನೂರಾರು ಜನ ಸೇರಿ ಮಾಡುವಂಥ ಒಂದೇ ಒಂದು ಕೆಲಸವನ್ನು ಸಹೃದಯಿಯಾದಂಥ ಈ ನೈಲ್ ನದಿ ಮಾಡುತ್ತಿತ್ತು. ಅದಕ್ಕಾಗಿ ಈಜಿಪ್ಟ್ ದೇಶಕ್ಕೆ ನೈಲ್ ನದಿ ವರದಾನವಾಗಿದೆ ಎಂದು ಹೇಳುತ್ತಾರೆ. ಈಜಿಪ್ಟ್ ದೇಶದಲ್ಲಿ ನೈಲ್ ನದಿ ಹರಿಯದಿದ್ದರೆ ಈಜಿಪ್ಟ್ ದೇಶ ಮರುಭೂಮಿಯಾಗುತ್ತಿತ್ತು. ಈಗಾಗಲೇ ನಿಮಗೆ ಗೊತ್ತಿದೆ, ಈಜಿಪ್ಟ್ ದೇಶದಲ್ಲಿ ಪಿರಾಮಿಡ್ಡುಗಳು ಇವೆ. ಈಜಿಪ್ಟಿಯನ್ನರಿಗೆ ಮರಣದ ನಂತರದ ಮನುಷ್ಯನ ಬದುಕಿನ ಬಗ್ಗೆ ನಂಬಿಕೆ ಇತ್ತು. ಮನುಷ್ಯನು ಪರಲೋಕದಲ್ಲಿ ಇಹಲೋಕದ ಕೃತ್ಯಗಳ ವರದಿಯನ್ನು ಬದುಕು ಮತ್ತು ಸಾವಿನ ಅಧಿಪತಿಯಾದ ದೇವತೆ ಓಸಿರಿಸ್ನಿಗೆ ನೀಡಬೇಕು ಎನ್ನುವಂಥ ನಂಬಿಕೆ ಇತ್ತು. ಅವರಲ್ಲಿ ಒಂದು ನಂಬಿಕೆ ಇತ್ತು, ಏನಪ್ಪ ಅಂತಂದರೆ ಇಲ್ಲಿಯ ಬದುಕು ಕ್ಷಣಿಕ, ಇಲ್ಲಿಯ ಬದುಕು ಕ್ಷಣಿಕವಾದುದು, ಪರಲೋಕದ ಬದುಕ ಬದುಕು ಶಾಶ್ವತವಾದುದು. ಇಲ್ಲಿ ಅವರು ನಂತರದ ಬದುಕಿಗೆ, ಸತ್ತ ನಂತರದ ಬದುಕಿಗೆ ಅವರು ಹೆಚ್ಚಿನ ಪ್ರಾಶಸ್ತ್ಯತೆಯನ್ನು ನೀಡುತ್ತಿದ್ದರು. ಮತ್ತು ಅವರು ನೈಲ್ ನದಿ ಪ್ರದೇಶವನ್ನೆಲ್ಲ ಸತ್ತವರಿಗಾಗಿ ಮೀಸಲಿಟ್ಟಿದ್ದರು. ಆ ನಿಟ್ಟಿನಲ್ಲಿ ಅವರೇನು ಮಾಡ್ತಿದ್ರಪ್ಪ ಅಂತಂದರೆ ಸತ್ತ ದೇಹಗಳನ್ನು ವಿವಿಧ ರಾಸಾಯನಿಕಗಳನ್ನು ಲೇಪಿಸಿ, ವಿವಿಧ ತೆಳುವಾದ ಒಂದು ಬಟ್ಟೆಯನ್ನು ಸುತ್ತಿ ಸತ್ತ ದೇಹವನ್ನು ರಕ್ಷಿಸಿ ಇಡುತ್ತಿದ್ದರು. ಇದನ್ನು ಮಮ್ಮಿ ಎಂದು ಕರೆಯುತ್ತಿದ್ದರು.
ಈ ದೇಹವನ್ನು ವಿಶೇಷವಾಗಿ ತಯಾರಿಸಿದಂಥ ಶವಪೆಟ್ಟಿಗೆಯಲ್ಲಿ ಇಡುತ್ತಿದ್ದರು. ಅದ ಅವರ ಜೊತೆಗೆ ನಿತ್ಯ ಬಳಕೆಯ ವಸ್ತುಗಳು, ಅಡಿಗೆಯವನ, ಕ್ಷೌರಿಕನ ಸಣ್ಣ ಗೊಂಬೆಗಳನ್ನು ಮಾಡಿ ಮುಂದಿನ ಜೀವನಕ್ಕಾಗಿ ಸಕಲ ಸಿದ್ಧತೆಗಳನ್ನು ಮಾಡುತ್ತಿದ್ದರು. ಪ್ರಾರಂಭದಲ್ಲಿ ಇವರು ಸಮಾಧಿಗಳನ್ನು ಬೆಟ್ಟಗಳ ಬಂಡೆಗಳನ್ನು ಕೊರೆದು ನಿರ್ಮಿಸುತ್ತಿದ್ದರು. ಬೆಟ್ಟಗಳನ್ನು ಕೊರೆದು, ಬಂಡೆಗಳನ್ನು ಕೊರೆದು, ಬೆಟ್ಟಗಳ ಮೇಲೆ ಇರತಕ್ಕಂಥ ಬಂಡೆಗಲ್ಲುಗಳನ್ನು ಕೊರೆದು ಅಲ್ಲಿ ಶವಗಳನ್ನು ಇಟ್ಟು ಅವರು ರಕ್ಷಣೆ ಮಾಡುತ್ತಿದ್ದರು. ಕ್ರಮೇಣ ಈಜಿಪ್ಟಿಯನ್ನರು ಎತ್ತರಕ್ಕೆ ಬೆಳೆದಂತೆಲ್ಲ, ಸಾಗಿದಂತೆಲ್ಲ, ಅಭಿವೃದ್ಧಿಯಾದಂತೆಲ್ಲ ಮರುಭೂಮಿಯಲ್ಲಿ ಸಮಾಧಿಗಳನ್ನು ಅವರು ಕಟ್ಟತೊಡಗಿದರು. ಚಿರನಿದ್ರೆಯಲ್ಲಿ ಇದ್ದವರನ್ನು ಯಾರೂ ಬಾಧಿಸದಂತೆ ಬೃಹತ್ ಶಿಲೆಗಳನ್ನು ಬಳಸಿ ಗೋಪುರದಂತೆ ಸಮಾಧಿಯ ಮೇಲೆ ಕಟ್ಟಡಗಳನ್ನು ಕಟ್ಟುತ್ತಿದ್ದರು. ಅತ್ಯಂತ ಎತ್ತರವಾದ ಗೋಪುರಗಳನ್ನು ಇವರು ಕಟ್ಟುತ್ತಿದ್ದರು. ಸ್ಪರ್ಧೆಯಂತೆ ಶ್ರೀಮಂತರು ಎತ್ತರದ ಗೋಪುರಗಳನ್ನು ಕಟ್ಟಿದರು. ಈ ಎತ್ತರದ ಗೋಪುರಗಳಿಗೆ ಗ್ರೀಕರು ಪಿರಾಮಿಡ್ ಎಂದು ಹೆಸರಿಟ್ಟರು. ಪ್ಯಾರೋ ಎಂದರೆ ಯಾರು? ಈಜಿಪ್ಟನ್ನು ಆಳುತ್ತಿದ್ದ ರಾಜರುಗಳನ್ನು ಪ್ಯಾರೋಗಳೆಂದು ಕರೆಯುತ್ತಾರೆ. ಪ್ಯಾರೋ ಎಂದರೆ ದೊಡ್ಡ ಮನೆಯಲ್ಲಿ ವಾಸಿಸುವ ಮನುಷ್ಯ ಎಂದು ಅರ್ಥ. ದೊಡ್ಡ ಮನೆಯಲ್ಲಿ ವಾಸಿಸುವಂಥ ಮನುಷ್ಯ ಎಂದು ಅರ್ಥ. ಮೇನಸ್ ಎಂಬಾತ ಮೊದಲನೇ ಪ್ಯಾರೋ. ಮೊದಲ ಪ್ಯಾರೋ ಯಾರು ಎಂದು ನಿಮಗೆ ಪ್ರಶ್ನೆ ಕೇಳುತ್ತಾರೆ. ಆಗ ಮೇನಸ್ ಎಂದು ಬರೆಯಬೇಕು. ಮೆಂಫಿಸ್ ಇವರ ರಾಜಧಾನಿ. ನಂತರದ ಪ್ಯಾರೋ ಎಂದರೆ ಖುಫು, ಕುಫು, ಅಮೆನ್ ಹೋಟೆಪ್, ಥಟ್ಮೋಸ್ ಪ್ರಮುಖ ಪ್ಯಾರೋಗಳು. ಈಜಿಪ್ಟ್ ದೇಶದ ಮೇಲೆ ನಡೆದ ದಾಳಿಗಳು. ಇಪ್ಪತ್ತು ಶತಮಾನಗಳ ಸ್ವತಂತ್ರ ಬದುಕು ನಡೆಸಿದಂಥ ಈಜಿಪ್ಟ್ ದೇಶದ ಮೇಲೆ ಹೈಕ್ಸೋಸ್ ಎಂಬ ಕುರಿ ಕಾಯುವ ಅರೇಬಿಯಾದ ಸಮುದಾಯ ಈಜಿಪ್ಟ್ ದೇಶದ ಮೇಲೆ ದಾಳಿ ನಡೆಸಿತು. ದಾಳಿ ನಡೆಸಿ ಸುಮಾರು ಐದು ನೂರು ವರ್ಷಗಳ ಕಾಲದವರೆಗೆ ಆಳ್ವಿಕೆಯನ್ನು ನಡೆಸಿತು. ಇವರು ಈಜಿಪ್ಟ್ ದೇಶದ ಸಂಪತ್ತನ್ನು ದೋಚಿದರು ಮತ್ತು ಆಶ್ರಯವನ್ನು ಹುಡುಕುತ್ತಾ ಈಜಿಪ್ಟ್ ದೇಶಕ್ಕೆ ಬಂದಂಥ ಯಹೂದಿಗಳನ್ನು ಇವರು ದ್ವೇಷಿಸಿದರು. ಇದರಿಂದ ಹೈಕಸೋಸ್ ಜನಾಂಗ ಜನಪ್ರಿಯರಾಗಲಿಲ್ಲ. ಕ್ರೀಶ ಒಂದು ಸಾವಿರದ ಏಳ್ನೂರರಲ್ಲಿ ತೆಬಿಸಿಸನ ಜನ ಇವರ ವಿರುದ್ಧ ದಂಗೆ ಎದ್ದರು. ಹೈಕ್ಸೋಸ್ ಅವರನ್ನು, ಈ ಹೈಕ್ಸೋಸ್ ಎನ್ನುವ ಜನಾಂಗದವರನ್ನು ಈಜಿಪ್ಟ್ ದೇಶದಿಂದ ಬಡಿದಟ್ಟಿದರು. ಇದರಿಂದ ಈಜಿಪ್ಟ್ ದೇಶ ಮತ್ತೊಮ್ಮೆ ಸ್ವತಂತ್ರವಾಯಿತು. ಪುನಃ ಸಾವಿರಾರು ವರ್ಷಗಳ ನಂತರ ಅಸೀರಿಯದ ಸಾರ್ಡನ್ ಫಲಸನ ಸಾಮ್ರಾಜ್ಯದ ಆಳ್ವಿಕೆಗೆ ಇದು ಒಳಪಡುತ್ತದೆ.
ಕ್ರಿಸ್ತಶಕ ಆರನೇ ಶತಮಾನದಲ್ಲಿ ಪರ್ಷಿಯನ್ನರ ದೊರೆ ಕ್ಯುಂಬೇಸಿಸಸ್ ಈಜಿಪ್ಟನ್ನು ವಶಪಡಿಸಿಕೊಂಡನು. ಕ್ಯುಂಬೇಸಿಸಸ್ ಎನ್ನುವಂಥವನು ಈಜಿಪ್ಟ್ ದೇಶವನ್ನು ವಶಪಡಿಸಿಕೊಂಡನು. ಕ್ರಿಸ್ತಶಕ ಪೂರ್ವ ನಾಲ್ಕನೇ ಶತಮಾನದಲ್ಲಿ ಅಲೆಕ್ಸಾಂಡರ್ನು ಪರ್ಷಿಯಾವನ್ನು ವಶಪಡಿಸಿಕೊಂಡನು. ಈಜಿಪ್ಟ್ ಮೆಸಿಡೋನಿಯಾದ ಪ್ರಾಂತ್ಯವಾಯಿತು. ಅಲೆಕ್ಸಾಂಡರ್ನ ಸೇನಾಧಿಪತಿ ತಾನು ಈಜಿಪ್ಟ್ ರಾಜ್ಯದ ದೊರೆಯೆಂದು ಘೋಷಣೆ ಮಾಡಿ ಟಾಲೆಮಿ ರಾಜಮನೆತನವನ್ನು ಸ್ಥಾಪಿಸಿಕೊಂಡನು. ಅಲೆಕ್ಸಾಂಡರಿಯಾ ಎಂಬ ನಗರ ಕಟ್ಟಿದ್ದು ಈತನೇ. ಕ್ರಿಸ್ತ ಪೂರ್ವ ಮೂವತ್ತೊಂಬತ್ತರಲ್ಲಿ ರೋಮನ್ನರು ಬಂದರು. ಈಜಿಪ್ಟಿನ ಕಡೆಯ ರಾಣಿ ಕ್ಲಿಯೋಪಾತ್ರ ದೇಶವನ್ನು ರಕ್ಷಿಸಲು ಬಹಳ ಪ್ರಯತ್ನ ಮಾಡಿದಳು. ಈಜಿಪ್ಟ್ ದೇಶದ ಕಡೆಯ ರಾಣಿ ಯಾರಪ್ಪ ಅಂತಂದರೆ ಕ್ಲಿಯೋಪಾತ್ರ. ಇವಳು ದೇಶವನ್ನು ರಕ್ಷಣೆ ಮಾಡಲು ಬಹಳ ಪ್ರಯತ್ನವನ್ನು ಮಾಡಿದಳು. ಕ್ಲಿಯೋಪಾತ್ರ ಬಹಳ ಸುಂದರಿ ಹಾಗೂ ರೂಪವತಿಯಾಗಿದ್ದಳು ಮತ್ತು ಅಹಂಕಾರಿ. ಇವರ ತುಕಡಿ ಸೈನ್ಯಕ್ಕಿಂತ ಇವಳ ಸೌಂದರ್ಯಕ್ಕೆ ರೋಮನ್ನರು ಹೆದರುತ್ತಿದ್ದರು ಎನ್ನುವಂಥ ಒಂದು ಮಾತು ಇದೆ. ಎರಡು ಬಾರಿ ರೋಮನ್ನರು ದಾಳಿ ಮಾಡಿದರೂ ಸಹ ರೋಮನ್ನರು ಸೋತು ಹೋದರು. ಆದರೆ ಕ್ರಿಪು ಕ್ರಿಸ್ತಶಕ ಪೂರ್ವ ಮೂವತ್ತರಲ್ಲಿ ಸೀಸರ್ ಉತ್ತರಾಧಿಕಾರಿ ಅಳಿಯ ಅಗಸ್ಟಿಸನು ತನ್ನ ಮಾವನಂತೆ ಸೌಂದರ್ಯಕ್ಕೆ ಮಾರು ಹೋಗದೆ ಅವಳನ್ನು ಸೋಲಿಸಿದನು. ಆದರೆ ಕ್ಲಿಯೋಪಾತ್ರ ಅವಳನ್ನು ಕೊಲ್ಲದೆ ಜೀವಂತವಾಗಿ ಉಳಿಸಿದನು. ಇಷ್ಟೊಂದು ಸುಂದರಿ ರೂಪವತಿಯಾದಂಥ ರಾಣಿಯನ್ನು ನಾನು ಕೊಲ್ಲಬಾರದು ಅನ್ನುವಂಥ ದೃಷ್ಟಿಯಿಂದ ಅವನು ಕೊಲ್ಲದೆ ಜೀವವನ್ನು ಉಳಿಸಿದನು. ಆದರೆ ಸೋತಂಥ ಸೌಂದರ್ಯವತಿ ರೂಪವತಿ ಕ್ಲಿಯೋಪಾತ್ರ, ರೂಪವತಿ ಸೌಂದರ್ಯವತಿ ಅಹಂಕಾರಿಯಾದಂಥ ಕ್ಲಿಯೋಪಾತ್ರ ಅವಮಾನಿತಳಾದಳು. ಅವಮಾನಿತಳಾಗಿ ಅವಳು ವಿಷವನ್ನು ಸೇವಿಸಿ ಆತ್ಮಹತ್ಯೆಯನ್ನು ಮಾಡಿಕೊಂಡಳು ಎಂದು ಇತಿಹಾಸದಿಂದ ನಾವು ಓದಿ ತಿಳಿದುಕೊಳ್ಳುತ್ತೇವೆ. ಇಲ್ಲಿಗೆ ಈಜಿಪ್ಟ್ ರೋಮನ್ನರ ಪ್ರಾಂತ್ಯವಾಗುತ್ತದೆ. ಈಜಿಪ್ಟ್ ದೇಶ ಈಗ ರೋಮನ್ನರ ಪ್ರಾಂತ್ಯವಾಯಿತು ವಿದ್ಯಾರ್ಥಿಗಳು. ಸರಿ ವಿದ್ಯಾರ್ಥಿಗಳೇ, ಈಗ ಸಂಕ್ಷಿಪ್ತವಾಗಿ ಒಂದು ಅಧ್ಯಾಯವನ್ನು ನಾನು ಹೇಳಲು ಪ್ರಯತ್ನ ಮಾಡಿದ್ದೀನಿ. ಈಗ ನಿಮಗೆ ಕೆಲವು ಪ್ರಶ್ನೆಗಳನ್ನು ಕೊಡುತ್ತೇನೆ. ಆ ಪ್ರಶ್ನೆಗಳಿಗೆ ನೀವು ಉತ್ತರಗಳನ್ನು ಬರೆಯಿರಿ. ಸಮಸ್ಯೆಗಳು ಇದ್ದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಬರೆಯುವುದನ್ನು ಮರೆಯದಿರಿ. ಇಂತಿ ನಿಮ್ಮ ಗುರುಗಳು N G Marathe. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮನೆಯಲ್ಲಿ ಇತಿಹಾಸವನ್ನು ಅಭ್ಯಾಸ ಮಾಡಿ. ಜೊತೆಗೆ ವಿವಿಧ ನಾಗರಿಕತೆಗಳು, ಜಗತ್ತಿನ ಪ್ರಾಚೀನ ನಾಗರಿಕತೆಗಳನ್ನು ಅಭ್ಯಾಸ ಮಾಡಿ. ಮುಂದಿನ ಅವಧಿಯಲ್ಲಿ ನಾವು ಹೊಸ ಅಧ್ಯಾಯದೊಂದಿಗೆ ಮತ್ತೆ ಸಿಗೋಣ. ಎಲ್ಲರಿಗೂ ಶುಭವಾಗಲಿ.